ಹದಿನಾಲ್ಕು ವರ್ಷಗಳ ಮಾತನ್ನೆಲ್ಲ ನಿಮ್ಮೊಂದಿಗೆ ಆಡಬೇಕೆಂದು ನನ್ನ ಜೀವ ತುಡಿಯುತ್ತಿದೆ ನಮಗೂ ಅಷ್ಟೇ ಸೀತೆ ನಿನ್ನ ವನವಾಸದ ಅನುಭವಗಳನ್ನೆಲ್ಲ ವಿವರವಾಗಿ ಕೇಳಿ ತಿಳಿಯಬೇಕೆಂಬ ಆಸೆ ಇದೆ ಅದನ್ನೆಲ್ಲ ನಿಮ್ಮೊಂದಿಗೆ ಹಂಚಿಕೊಳ್ಳಬೇಕೆಂಬ ಆಸೆ ನನ್ನಲ್ಲೂ ಇದೆ ಹಾಗಾದರೆ ಈಗಲೇ ಆರಂಭಿಸು ನಾವು ಕಿವಿಗೊಟ್ಟು ಮನಸ್ಸು ಕೊಟ್ಟು ಕೇಳುತ್ತೇವೆ ಅಷ್ಟರಲ್ಲಿ ಮಹಾಪ್ರಭು ಬಂದು ಬಿಟ್ಟರೆ ಅಲ್ಲಿಯವರೆಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ಹೇಳಲಿ ಸಮಯ ಸಿಕ್ಕಾಗಲೆಲ್ಲ ಹೇಳುತ್ತಾ ಹೋಗಲಿ ಅಲ್ಲವೇ ಸೀತೆ ಹಾಗೆಯೇ ಆಗಲಿ ನಾವು ಚಿತ್ರಕೂಟದಲ್ಲಿ ಮತ್ತು ಪಂಚವಟಿಯಲ್ಲಿ ಕಳೆದ ಕ್ಷಣಗಳು ಅತ್ಯಂತ ಸಂತೋಷದಾಯಕವಾಗಿದ್ದವು ಈಗ ಇಷ್ಟು ಸಾಕು ರಾಮಚಂದ್ರ ಮುನಿಗಳ ಸಂದರ್ಶನ ಮುಗಿಸಿ ಬರುತ್ತಿರಬಹುದು ನಾವು ಹೊರಡುತ್ತೇವೆ ನೀನು ಇನ್ನೊಮ್ಮೆ ಮುಂದುವರಿಸುವಂತೆ ಊರ್ಮಿಳೆ ಸ್ವಾಮಿ ಗನವಾಗಿ ಆಲೋಚಿಸುತ್ತಿರುವಂತಿತ್ತು ಹೌದು ಸ್ವಾಮಿ ನನ್ನ ಸೋದರಿಯರು ಬಂದಿದ್ದರು ನಮ್ಮ ವನವಾಸದ ಅನುಭವಗಳನ್ನು ಕೇಳಿ ತಿಳಿಯಲು ಬಯಸಿದ್ದರು ಅದನ್ನು ಅವರಿಗೆ ಬೇಸರವಾಗುವುದಿಲ್ಲವೇ ಬೇಸರ ಅನುಭವಿಸಿ ಮುಗಿದ ನಂತರ ನೋವಿನ ಅನುಭವಗಳು ಪ್ರಿಯವಾಗಬಹುದು ಆದರೆ ನಮಗೆ ಒಳ್ಳೆಯ ಅನುಭವಗಳು ಆದವಲ್ಲವೇ ಅಂತಹ ಒಳ್ಳೆಯ ನಾವು ಸ್ವಚ್ಛಂದವಾದ ಹಕ್ಕಿಗಳಂತೆ ವನದಲ್ಲಿ ವಿಹರಿಸಿದ್ದು ಹಿತವಾಗಿ ಇರಲಿಲ್ಲವೇ ಪ್ರಕೃತಿಯ ಸೌಂದರ್ಯವನ್ನು ಕಂಡದ್ದು ವಿವಿಧ ಪಕ್ಷಿಗಳ ಸದ್ದುಗಳನ್ನು ಕೇಳಿದ್ದು ನದಿಯ ನೀರಿನಲ್ಲಿ ಆಟವಾಡಿದ್ದು ಹಿತವಾದ ಅನುಭವಗಳಲ್ಲವೇ ಅಂದರೆ ನಿನ್ನಲ್ಲಿ ವನವಾಸದ ಸಂತೋಷದ ಭಂಡಾರವೇ ಇರಬೇಕು ಅದನ್ನು ನನಗೂ ತಿಳಿಸು ನೀವು ಮಹರ್ಷಿಗಳ ಸಂದರ್ಶನ ಮಾಡಿ ಬಂದಿರಲ್ಲ ಅದನ್ನು ಹೇಳಿ ಅದನ್ನು ಕೇಳುವ ಕುತೂಹಲ ನಿನ್ನಲ್ಲಿದೆಯೇ ಹೌದು ಸ್ವಾಮಿ ಜ್ಞಾನಿಗಳಾದ ಮಹರ್ಷಿಗಳ ಮಾತು ನನಗೆ ಮಾರ್ಗದರ್ಶಕವಲ್ಲವೇ ಖಂಡಿತ ಜಾನಕಿ ನಿನ್ನ ಮಾತು ಸರಿ ಅಂತ ಮಹಾತ್ಮರ ಆಶೀರ್ವಾದ ಸದಾ ನಮ್ಮನ್ನು ಮುನ್ನಡೆಸಬೇಕು ಅಲ್ಲದೆ ಅವರು ಹನುಮಂತ ರಾವಣಾದಿಗಳ ಜನ್ಮ ವೃತ್ತಾಂತವನ್ನು ತಿಳಿಸಿದರು ಹೌದೇ ಅದರಲ್ಲಿ ಇದೆಯೇ ಖಂಡಿತ ವಿಶೇಷವಿದೆ ಸೀತೆ ಮಹರ್ಷಿಗಳು ನಾನು ಪಟ್ಟಾಭಿಷಿಕ್ತನಾದದರಿಂದ ನನ್ನನ್ನು ಅಭಿನಂದಿಸಿ ಆಶೀರ್ವದಿಸಲು ಬಂದಿದ್ದರು ರಾವಣ ಕುಂಭಕರ್ಣಾದಿ ರಾಕ್ಷಸರಿಂದ ಋಷಿಗಳಿಗೆ ಉಂಟಾಗುತ್ತಿದ್ದ ಕಂಟಕ ತಪ್ಪಿತೆಂದು ನನ್ನನ್ನು ವಿಶೇಷವಾಗಿ ಅಭಿನಂದಿಸಿದರು ಪ್ರಾಸಂಗಿಕವಾಗಿ ಆ ರಾಕ್ಷಸರ ಜನ್ಮ ವೃತ್ತಾಂತವನ್ನು ನನಗೆ ತಿಳಿಸಿದರು ಸ್ವಾಮಿ ಆ ರಾಕ್ಷಸರ ಜನ್ಮ ವೃತ್ತಾಂತ ಅಷ್ಟೊಂದು ವಿಶೇಷವಾಗಿದೆಯೇ ಆ ದುಷ್ಟ ರಾವಣ ಅಂತ ವಿಶೇಷ ಕುಲದಲ್ಲಿ ಜನಿಸಿದವನೇ ಹೌದು ದೇವಿ ಅನೇಕ ಮಹರ್ಷಿಗಳು ಹೇಳಿದಂತೆ ಆ ರಾವಣನ ಪೂರ್ವಜರು ಮಹಾತ್ಮರು ಮಹಾ ತಪಸ್ವಿಗಳು ತಪಸ್ವಿಗಳೇ ಹೌದು ದೇವಿ ಹಿಂದಿನ ಕೃತಯುಗದಲ್ಲಿ ಪ್ರಜಾಪತಿ ಬ್ರಹ್ಮನಿಗೆ ಪುಲಸ್ತನೆಂಬ ಪುತ್ರನಿದ್ದನು ಅವನು ಮಹಾ ತೇಜಸ್ವಿ ಆಗಿದ್ದನು ದೇವತೆಗಳಿಗೂ ಪ್ರಿಯನಾಗಿದ್ದನು ಅವನು ತಪಸ್ಸು ಮಾಡುತ್ತಿದ್ದ ಆಶ್ರಮಕ್ಕೆ ಅನೇಕ ಉತ್ತಮ ಕನ್ಯರು ಬಂದು ಅವನ ತಪಸ್ಸಿಗೆ ಭಂಗ ಉಂಟು ಮಾಡುತ್ತಿದ್ದನು ಅದಕ್ಕೆ ಪುಲಸ್ತ್ಯ ತಾನಿರುವ ಪ್ರದೇಶಕ್ಕೆ ಯಾವ ಕನ್ಯೆ ಬಂದು ತನ್ನ ದೃಷ್ಟಿಗೆ ಗೋಚರವಾಗುತ್ತಾಳೋ ಅವಳು ಗರ್ಭಿಣಿಯಾಗಲಿ ಶಾಪ ಕೊಟ್ಟನು ತಾನಿರುವ ಪ್ರದೇಶಕ್ಕೆ ಯಾವ ಕನ್ಯೆ ಬಂದು ತನ್ನ ದೃಷ್ಟಿಗೆ ಗೋಚರವಾಗುತ್ತಾಳೋ ಅವಳು ಗರ್ಭಿಣಿ ಆಗಲಿ ಎಂದು ಶಾಪ ಕೊಟ್ಟನು ಹೌದೇ ನಿಜವಾಗಲು ಇದು ಕಠಿಣವಾದ ಶಾಪವೇ ತಿಳಿಯದೆ ಯಾರಾದರೂ ಕನ್ಯೆ ಬಂದರೆ ಏನು ಗತಿ ಅದು ಆದದ್ದು ಹಾಗೆ ಆ ವಿಷಯ ತಿಳಿಯದೆ ರಾಜಋಷಿ ತುಣಬೆಂದುವಿನ ಮಗಳು ಅಲ್ಲಿಗೆ ಹೋಗಿ ಪುನಸ್ತನ ದೃಷ್ಟಿಗೆ ಬಿದ್ದು ಗರ್ಭಿಣಿಯಾದ ರಾಜನಿಗೆ ಈ ವಿಷಯ ತಿಳಿದು ತನ್ನ ಮಗಳನ್ನು ಪುಲಸ್ತನಿಗೆ ಕೊಟ್ಟು ಮದುವೆ ಮಾಡಿಸಿದಳು ಅವಳ ಸೇವೆ ಉತ್ತಮ ಗುಣಗಳಿಂದ ಸಂತುಷ್ಟನಾದ ಪುಲಸ್ತ್ಯ ಅವಳಿಗೆ ವೇದ ಅಧ್ಯಯನದ ಪರಿಣತನಾದ ಒಬ್ಬ ಮಗನನ್ನು ಕರುಣಿಸಿದ ಆ ಮಗನೇ ವಿಶ್ರವಸು ವಿಶ್ರವಸುವಿನ ತಪಸ್ಸು ಅಧ್ಯಯನಗಳಿಗೆ ಮೆಚ್ಚಿ ಮಹಾಮುನಿ ಭಾರದ್ವಾಜನೇ ತನ್ನ ಮಗಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡಿಸಿದರು ಆ ದಂಪತಿಗಳ ಪುತ್ರನೇ ಧನಾಧಿಪತಿ ಕುಬೇರ ಆದರೆ ಕುಬೇರನ ಸೋದರರು ಹೇಗಾದರು ಕುಬೇರ ಭಾರದ್ವಾಜರ ಪುತ್ರಿಯ ಮಗ ರಾವಣಾದಿಗಳು ವಿಶ್ರವಸುಮುನಿಯಿಂದ ಕೈಕಸಿ ಎಂಬ ಅಸುರಸ್ತ್ರೀಯಲ್ಲಿ ಹುಟ್ಟಿದವರು ಮಹಾ ತಪಸ್ವಿಯಾದ ಅಸುರ ಸ್ತ್ರೀಗೆ ಏಕೆ ಸಂತಾನವನ್ನು ಕರುಣಿಸಿದರು ಅದು ಅವರು ಇಚ್ಛಿಸುತ್ತಲ್ಲ ರಾವಣನ ಮೊದಲು ರಾಕ್ಷಸರು ಲಂಕೆಯನ್ನು ಆಳುತ್ತಿದ್ದರು ವಿಷ್ಣುವಿಂದ ಪರಾಭವಗೊಂಡು ರಸಾತಲಕ್ಕೆ ಪಲಾಯನ ಮಾಡಿದರು ಅವರಲ್ಲಿ ಸುಮಾಲಿ ಒಬ್ಬ ಸುಮಾಲಿಯ ಮಗಳೇ ಕೈಕಸಿ ರಾಕ್ಷಸರು ರಸಾತಲದಲ್ಲಿ ತಲೆಮರೆಸಿಕೊಂಡಿದ್ದಾಗ ಕುಬೇರನೇ ಲಂಕೆಯನ್ನು ಆಳುತ್ತಿದ್ದ ಸುಮಾಲಿ ತನ್ನ ಮಗಳು ಅನುರೂಪನಾದವನನ್ನು ಕೈ ಹಿಡಿಯಬೇಕೆಂದು ಕೈಕಸಿಯೊಂದಿಗೆ ಭೂಲೋಕಕ್ಕೆ ಬಂದ ಅಲ್ಲಿ ಯಜ್ಞ ಮಾಡುತ್ತಿದ್ದ ವಿಶ್ರವಸುವನ್ನು ಕಂಡ ವಿಶ್ರವಸುವೆ ತಕ್ಕವನೆಂದುಕೊಂಡು ಕಂಡು ಮುನಿಯ ಸಂತಾನಪೇಕ್ಷೆಯನ್ನು ವ್ಯಕ್ತಪಡಿಸುವಂತೆ ಕೈಕಸಿಗೆ ಹೇಳಿದ ಪ್ರದೋಷ ಕಾಲದಲ್ಲಿ ಕೈಕಸಿ ಹಾಗೆ ಮಾಡಿದಳು ಆ ಕಾಲದಲ್ಲಿ ಸಂತಾನ ಬೇಡಿದರೆ ದುಷ್ಟ ಪುತ್ರರು ಹುಟ್ಟುತ್ತಾರೆ ಎಂದು ಹೇಳಿದ ಮೂರು ಪುತ್ರರು ಹುಟ್ಟುತ್ತಾರೆ ಅವರಲ್ಲಿ ಕೊನೆಯವನು ಧರ್ಮಿಷ್ಟನಾಗುತ್ತಾನೆ ಎಂದು ಹೇಳಿದ ಅದರಿಂದಲೇ ಕೊನೆಯವನಾದ ವಿಭೀಷಣ ಧರ್ಮಾತ್ಮನಾದದ್ದು ಅಲ್ಲದೆ ಬರಬಲ ಗರ್ವದಿಂದ ರಾವಣ ಮಾಡಿದ ಅನಾಹುತಗಳನ್ನು ವಿವರಿಸಿದನು ಅವನು ಮಾಡಿದ ಅನಾಹುತಗಳನ್ನು ತ್ರಿಜಟೆಯಿಂದ ಕೇಳಿದ್ದೇನೆ ಇನ್ನು ಆ ದುಷ್ಟನ ವಿಚಾರ ಕೇಳಲು ಇಷ್ಟವಿಲ್ಲ ಹೌದು ಸೀತೆ ನಿನ್ನ ಮಾತು ಸರಿ ರಾವಣನ ಮಾತಕ್ಕೆ ಪ್ರಜಾಪಾಲನೆಯತ್ತ ನಾವು ಗಮನ ಕೊಡೋಣ ಸ್ವಲ್ಪ ದಿವಸ ನಮ್ಮೊಂದಿಗೆ ಅಯೋಧ್ಯೆಯಲ್ಲೇ ಇರಬೇಕು ಎಂಬುದೇ ನಮ್ಮೆಲ್ಲರ ಆಸೆ ನಿಮ್ಮ ಪುತ್ರಿಯರು ಇದರಿಂದ ಸಂತೋಷ ಪಡುತ್ತಾರೆ ಹೌದು ಮಹಾರಾಣಿ ನಾವಂತೂ ನೀವಿಷ್ಟು ಬೇಗ ಮಿತ್ತಲೆಗೆ ಹೊರಡುತ್ತೀರಾ ಅಂದು ಕೊಡಿರಲಿಲ್ಲ ಹೌದು ಮಹಾರಾಣಿ ಅಯೋಧ್ಯೆಗೆ ಎಷ್ಟೋ ಕಾಲದ ನಂತರ ಇಂತಹ ಅಪೂರ್ವ ಭಾಗ್ಯ ಬಂದೊದಿದೆ ಇಂತಹ ಸುಸಂದರ್ಭದಲ್ಲಿ ನೀವು ನಮ್ಮೊಂದಿಗಿದ್ದರೆ ಚೆನ್ನಾಗಿರುತ್ತದೆ ರಾಮ ಲಕ್ಷ್ಮಣ ಭರತ ಶತ್ರುಘ್ನರು ಕೂಡ ಇದನ್ನೇ ಬಯಸುತ್ತಾರೆ ನಿಮ್ಮ ಮಾತು ನಿಜ ಅಯೋಧ್ಯೆಯ ಈ ಸಡಗರ ಸಂಭ್ರಮ ನಿಜವಾಗಲೂ ಅಪೂರ್ವವಾದದ್ದು ಇಡೀ ನಗರವೇ ಹಬ್ಬದ ಆನಂದವನ್ನು ಅನುಭವಿಸುತ್ತಿದೆ ರಾಮ ಸೀತೆಯರನ್ನು ರಾಜ ರಾಣಿಯರಾಗಿ ನೋಡುವ ಸೌಭಾಗ್ಯ ದೊರಕಿತಲ್ಲ ಎಂದು ಸಂತೋಷವಾಗುತ್ತಿದೆ ಆದರೆ ರಾಜರಾದವರಿಗೆ ತಮ್ಮ ವೈಯಕ್ತಿಕ ಸಂತೋಷದಲ್ಲಿ ಮುಳುಗಿರಲು ಸ್ವಾತಂತ್ರ್ಯವೆಲ್ಲಿದೆ ಕರ್ತವ್ಯವನ್ನು ಮರೆಯಲಾಗುತ್ತದೆ ಪ್ರಭುಗಳು ಹೊರಟರೆಂದರೆ ನಾನು ಹೊರಡಲೇಬೇಕಲ್ಲವೇ ಆದರೆ ಇಲ್ಲಿ ಕೆಲವು ದಿನಗಳಿಂದ ನಾವು ಅನುಭವಿಸಿದ ಸಂತೋಷ ನಮ್ಮ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆಸುವುದರಲ್ಲಿ ಯಾವ ಸಂದೇಹವೂ ಇಲ್ಲ ನಿಜ ಮಹಾರಾಣಿ ನಾವು ಕೂಡ ಎಂದೆಂದೂ ಮರೆಯಲಾಗದ ಸಂತೋಷದ ಕ್ಷಣಗಳನ್ನು ಕಂಡಿದ್ದೇವೆ ನಮ್ಮ ರಾಮ ರಾಜನಾದ ಇನ್ನು ಮುಂದೆ ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತದೆ ಅಷ್ಟೇ ಅಲ್ಲ ಲೋಕದಲ್ಲಿ ರಾಮರಾಜ್ಯವೆಂದೇ ಪ್ರಖ್ಯಾತವಾಗುತ್ತದೆ ಏಕೆಂದರೆ ಗುಣವಂತನಾದ ನನ್ನ ರಾಮಚಂದ್ರ ಧರ್ಮವನ್ನು ಮೀರದೆ ಪ್ರಜೆಗಳನ್ನು ಪಾಲಿಸುತ್ತಾನೆ ನಿಮ್ಮ ಮಾತುಗಳನ್ನು ಕೇಳುತ್ತಿದ್ದರೆ ಮನಸ್ಸಿಗೆ ಸಂತೃಪ್ತಿಯಾಗುತ್ತಿದೆ ಒಬ್ಬ ತಾಯಿಯಾಗಿ ನನ್ನ ಮಕ್ಕಳು ಇಂತಹ ಸಜ್ಜನರಿಂದ ತುಂಬಿದ ಮನೆಯನ್ನು ಸೇರಿದ್ದಾರಲ್ಲ ಎಂದು ಸಮಾಧಾನವಾಗುತ್ತಿದೆ ಇಲ್ಲಿಗೆ ಮುಗಿಯಿತೆ ಇಂತಹ ಸಂದರ್ಭಗಳು ಇನ್ನೂ ಹಲವಾರು ಬರಲಿವೆ ಆಗ ನಾನು ಅಯೋಧ್ಯೆಗೆ ಖಂಡಿತ ಬರುತ್ತೇನೆ ಆದರೆ ಈಗ ನೀವು ನನಗೆ ಅನುಮತಿಯನ್ನು ಕೊಡಬೇಕು ಮಹಾರಾಣಿ ನಿಮ್ಮನ್ನು ಬಲವಂತವಾಗಿ ಉಳಿಸಿಕೊಳ್ಳಲು ನಮ್ಮಿಂದ ಸಾಧ್ಯವಿಲ್ಲ ಹಾಗೂ ನಿಮ್ಮ ಪುತ್ರಿಯರೇ ಬಂದರು ಬನ್ನಿ ಬನ್ನಿ ಸರಿಯಾದ ಸಮಯಕ್ಕೆ ಬಂದಿದ್ದೀರಾ ನಿಮ್ಮ ಮಾತೃಶ್ರೀಯವರು ಮಿಥಿಲೆಗೆ ಹೊರಟಿದಾರಂತೆ ಸ್ವಲ್ಪ ದಿನ ಇಲ್ಲೇ ಇರಿ ಅಂದರೆ ಇವರು ನಮ್ಮ ಮಾತನ್ನ ಕೇಳುತ್ತಿಲ್ಲ ಮಾತೆಯವರು ಮಿಥಿಲೆಗೆ ಹೊರಡುತ್ತಿರುವ ವಿಷಯವನ್ನು ತಿಳಿದೆ ನಾವು ಇಲ್ಲಿಗೆ ಬಂದದ್ದು ತಿಳಿದಿದ್ದರೂ ತಡೆಯುವ ಪ್ರಯತ್ನ ಮಾಡಲಿಲ್ಲವೇ ಇಲ್ಲ ಅತ್ತೆಯವರೇ ನಾವು ಅವರನ್ನು ಒತ್ತಾಯಿಸುವುದಿಲ್ಲ ಏಕೆಂದರೆ ರಾಜ್ಯವಾಳುವವರು ತಮ್ಮ ಕರ್ತವ್ಯವನ್ನು ತಾವು ಕಡೆಗಣಿಸಬಾರದು ಅವರು ಉಳಿಯಬಾರದೆಂಬುದು ನಮ್ಮ ಅಭಿಪ್ರಾಯವಲ್ಲ ಹಿರಿಯರಾದ ನಿಮ್ಮ ಮಾತಿಗೆ ಮನ್ನಣೆ ಕೊಟ್ಟರೆ ನಮಗೂ ಸಂತೋಷವೇ ಬಹಳ ಜಾಣಿಯರು ನೀವು ಎರಡು ರೀತಿಯಲ್ಲಿ ಮಾತನಾಡಿ ಹೊಣೆಗಾರಿಕೆಯನ್ನು ನಮ್ಮ ಮೇಲೆ ಹೊರಿಸುತ್ತಿರ್ವೀರಾ ಆದರೂ ಮಾಂಡವಿ ಹೇಳಿದಂತೆ ನಿಮ್ಮ ಮಾತೆಯವರು ಕರ್ತವ್ಯದ ಬಗ್ಗೆ ಮಾತನಾಡಿದ ಮೇಲೆ ಮುಂದೆ ಮಾತನಾಡಲು ನಮಗೆ ಸಾಧ್ಯವಾಗಲಿಲ್ಲ ನಿಮ್ಮನ್ನು ನಿರಾಸೆಗೊಳಿಸುವ ಉದ್ದೇಶ ನನಗಿಲ್ಲ ಆದರೆ ಅನಿವಾರ್ಯ ಪ್ರಜಾಪಾಲನೆಯ ಕರ್ತವ್ಯದಲ್ಲಿ ದಶರಥ ಮಹಾಪ್ರಭುಗಳಂತೆ ನಮ್ಮ ಪ್ರಭುಗಳು ಕಿಂಚಿತ್ತು ಎಚ್ಚರ ತಪ್ಪುವವರಲ್ಲ ನಾವು ಅಪ್ಪಣೆಯನ್ನು ಕೊಟ್ಟರೂ ಈಗಿನ ಅಯೋಧ್ಯೆಯ ಮಹಾರಾಜರು ನಿಮಗೆ ಅಪ್ಪಣೆಯನ್ನು ಕೊಡಬೇಕಲ್ಲವೇ ಮಿಥಿಲೆಯ ಮಹಾಪ್ರಭುಗಳು ಅಯೋಧ್ಯೆಯ ಮಹಾಪ್ರಭುಗಳಿಂದ ಈಗಾಗಲೇ ಅಪ್ಪಣೆಯನ್ನು ಪಡೆಯುತ್ತಿರುತ್ತಾರೆ ರಾಮಚಂದ್ರ ನಿನ್ನ ಪಟ್ಟಾಭಿಷೇಕದ ವೈಭವವನ್ನು ಕಂಡು ನನ್ನ ಮನಸ್ಸು ಸಂತೃಪ್ತಿಯಿಂದ ಬೀಗುತ್ತಿದೆ ನಿನ್ನ ಅಳಿಯನನ್ನು ಪಡೆದ ನಾನೇ ಧನ್ಯ ನಮ್ಮ ರಾಜಪುತ್ರಿಯರು ಅಯೋಧ್ಯೆಯ ಅರಮನೆಯ ಸೊಸೆಯಂದಿರಾಗಲು ಅದೃಷ್ಟ ಮಾಡಿದರು ಇನ್ನು ರಾಜಕಾರ್ಯಗಳು ನಮ್ಮನ್ನು ಕರೆಯುತ್ತಿರುವುದರಿಂದ ನಾವಿನ್ನು ಮಿಥಿಲಿಗೆ ಹೊರಡಲೇಬೇಕಾಗಿದೆ ಮಾವನವರೇ ಪಟ್ಟಾಭಿಷೇಕದ ಗಡಿಬಿಡಿಯಲ್ಲೇ ದಿನವು ಕಳೆದು ಹೋದವು ವಿರಾಮದಲ್ಲಿ ಕೆಲವು ದಿನಗಳ ಕಾಲ ಆನಂದದಿಂದಿದ್ದು ನಮಗೂ ಆನಂದ ನೀಡಿ ನಂತರ ಪ್ರಾಣ ಬೆಳೆಸಬಹುದಲ್ಲ ರಾಮಚಂದ್ರ ನೀನು ಧರ್ಮವನ್ನು ತಿಳಿದವನು ರಾಜನೀತಿಯನ್ನು ಅರಿತವು ರಾಜನಾದವನ ಕರ್ತವ್ಯ ಮತ್ತು ಹೊಣೆಗಾರಿಕೆಯ ಬಗ್ಗೆ ನಾನು ನಿನಗೆ ಹೇಳಬೇಕೆ ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ಆದರ್ಶ ವ್ಯಕ್ತಿ ನೀನು ಅದನ್ನೇ ನಾವು ಪಾಲಿಸುತ್ತಿರುವುದು ಇಲ್ಲ ಮಾವನವರೇ ರಾಜರ್ಷಿ ಎನಿಸಿಕೊಂಡ ನೀವು ಮತ್ತು ತಂದೆ ದಶರಥ ಮಹಾರಾಜರ ಆದರ್ಶವನ್ನು ನಾನು ಪಾಲಿಸುತ್ತಿದ್ದೇನೆ ಆದರೆ ನಮಗೆ ನಿಮ್ಮ ಜೊತೆ ಇನ್ನೂ ಕೆಲವು ಕಾಲ ಇರಬೇಕೆಂಬ ಆಸೆ ಇದೆ